ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪನವರು ಪತ್ರಿಕಾ ಮಿತ್ರರೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ಸಮಾಜದ ತಾಳ್ಮೆ ಪರೀಕ್ಷೆ ಮಾಡುತ್ತಿದೆ. ರಾಜ್ಯದಲ್ಲಿ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಪ್ರತಿ ಜಿಲ್ಲೆಗೊಂದರಂತೆ goshale ಆರಂಭ ಮಾಡಬೇಕು ಎಂದು ತೀರ್ಮಾನ ಆಗಿತ್ತು. ಆದರೆ ರಾಜ್ಯದಲ್ಲಿ ಇನ್ನೂ ಯಾವುದೇ goshale ಆರಂಭಗೊಂಡಿಲ್ಲ ಎಂದಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ಹಿಂದೂ ಸಮಾಜದ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರತಿ ಜಿಲ್ಲೆಗೂ ಒಂದು goshale ಆರಂಭ ಮಾಡಬೇಕು ಅನ್ನೋ ತೀರ್ಮಾನ ಆಗಿತ್ತು. 14 ಗೋಶಾಲೆಗಳು ಆರಂಭ ಆಗಿತ್ತು. ನಾನು ಅನ್ಕೊಂಡಿದ್ದೆ ನಿನ್ನೆ ನಡೆದಂಥ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ಉಳಿದಂಥ 24 ಗೋಶಾಲೆಗಳನ್ನು ಆರಂಭ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ತುಂಬ ನೋವಿನ ಸಂಗತಿ, ದುರಾದೃಷ್ಟ, ಇನ್ಯಾವುದೂ ಹೊಸ ಗೋಶಾಲೆಗಳನ್ನು ನಾವು ಆರಂಭ ಮಾಡಲ್ಲ ಈ ನಿರ್ಣಯ ತಗೊಂಡಿದ್ದಾರೆ. ಅದಕ್ಕೆ ಕಾರಣ ಕೊಡ್ತಾ ಇದ್ದಾರೆ, ಗೋವುಗಳು ಬಾರದೇ ಕಾರಣ ಈ ನಿರ್ಧಾರ ಅಂತ ಮಾನ್ಯ HK Patil ಹೇಳ್ತಾರೆ. ಗೋವುಗಳು ಬಂದಿಲ್ಲಂತೆ. ಶಿವಮೊಗ್ಗದಲ್ಲೇ ಗೋಶಾಲೆಗಳಿದಾವೆ. ಬ್ರಾಹ್ಮಣ ಸಂಘದಿಂದ goshale ನಡೆಸ್ತಾ ಇದ್ದಾರೆ, ದೈವಜ್ಞ ಸಮಾಜದ goshale ನಡೆಸ್ತಾ ಇದ್ದಾರೆ, ಜೈನ್ ಸಮಾಜದ goshale ನಡೆಸ್ತಾ ಇದ್ದಾರೆ, ಇನ್ನು ಅನೇಕ ಗೋಶಾಲೆಗಳು ನಡೀತಾ ಇದೆ. ಆ ಗೋಶಾಲೆಗಳಲ್ಲಿ ಹಸುಗಳನ್ನ ಕಟ್ಕೊಳ್ಳೋದಕ್ಕೆ ಜಾಗ ಇಲ್ದೇನೆ ಹೊಸ ಹಸುಗಳನ್ನು ತಗೊಳಕ್ಕೆ ಅವ್ರ ಕೈಲಿ ಆಗ್ತಿಲ್ಲ. ಇವ್ರು ಹೇಳ್ತಾರೆ ಸರ್ಕಾರದಿಂದ ಗೋವುಗಳು ಬರದೇ ಇರೋದಕ್ಕೋಸ್ಕರ ನಾವು ಹೊಸ ಗೋಶಾಲೆಗಳನ್ನ ತೆಗಿಯೋಕೆ ಅವಕಾಶ ಕೊಡಲ್ಲ. ಅಷ್ಟೇ ಅಲ್ಲ, ಬೇರೆ ಯಾರು ಗೋಶಾಲೆಗಳ ಇನ್ಮೇಲೆ ತೆಗಿಯೋಕ್ಕೂ ಅವಕಾಶ ಕೊಡಲ್ಲಂತೆ. ಅನೇಕ ಉರ್ದು ಶಾಲೆಗಳಲ್ಲಿ, ಮದ್ರಸಾಗಳಲ್ಲಿ ಮಕ್ಕಳಿಲ್ಲ, ವಿದ್ಯಾರ್ಥಿಗಳಿಲ್ಲ. ಮುಚ್ಚಿರ ಅದನ್ನ. ಮುಸಲ್ಮಾನರ ಶ್ರದ್ಧಾ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಅದನ್ನ ಸುದ್ದಿಗೋದ್ರೆ ನಿಮ್ಮ ಸರ್ಕಾರದ ಮೇಲೆ ಬೀಳ್ತಾರೆ ಅಂತ ಕಾರಣಕ್ಕೆ ಅವ್ರು ಸುದ್ದಿಗೆ ಹೋಗಲ್ಲ. ಹಿಂದೂ ಸಮಾಜ ಏನು ಮಾಡ್ರು ಕೂಡ ತಡ್ಕೋತಾರೆ, ಶಾಂತಿ ಪ್ರಿಯರಿವರು. ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಈ ರೀತಿ ಹಿಂದೂ ಸಮಾಜವನ್ನು ಬಹಳ ಹಗುರವಾಗಿ ತಗೋಬೇಡಿ. ಈಗೇನು ನಿನ್ನೆ ಸಚಿವ ಸಂಪುಟದಲ್ಲಿ ನೀವು ತೀರ್ಮಾನ ತಗೊಂಡಿದ್ದೀರಿ, ಅದನ್ನು ತಕ್ಷಣ ವಾಪಸ್ ತಗೋಬೇಕು. ಇಡೀ ರಾಜ್ಯದಲ್ಲಿ ಹೊಸ ಹೊಸ ಎಲ್ಲೆಲ್ಲಿ ಗೋಶಾಲೆಗಳನ್ನು ಹಿಂದಿನ ಸರ್ಕಾರ ಜಿಲ್ಲೆಗೊಂದು ಅಂತ ಆದೇಶ ಮಾಡಿದ್ರು, ಅದನ್ನು ಮುಂದುವರಿಸಬೇಕು. ಇಲ್ಲ ಅಂದರೆ ಇಡೀ ಹಿಂದೂ ಸಮಾಜ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾಗೃತವಾಗಿ ಈ ಸರ್ಕಾರ ಏನಾಗುತ್ತೋ ಗೊತ್ತಿಲ್ಲ. ಇದನ್ನು ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕು. ಇಲ್ಲ ಅಂತಂದರೆ ಇಡೀ ರಾಜ್ಯದಲ್ಲಿ ಏನೇನು ಘಟನೆಗಳು ನಡೆಯುತ್ತೋ ಗೊತ್ತಿಲ್ಲ. ಇದಷ್ಟಕ್ಕೂ ಕೂಡ ರಾಜ್ಯ ಸರ್ಕಾರವೇ ಇದಕ್ಕೆ ಹೊಣೆಗಾರರು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.